ತೊಂಬತ್ತಾರನೇ ಇಸ್ವಿಲಿ ರಿನೋವೇಷನ್ ಮಾಡುವಾಗ ಪುರಾತತ್ವ ಇಲಾಖೆಯಿಂದ ಬಂದು ಹಳೆಯ ಗರ್ಭಗುಡಿ ಕಲ್ಲನ್ನು ನೋಡಿ ಸಾಧಾರಣ ಒಂದು ಸಾವಿರ ವರ್ಷಗಳ ಹಿಂದಿನ ಉಂಟು ಅಂತ ಅವರ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ವಿಶೇಷವಾಗಿ ಆಯರ ಕೊಡ ಅಂತ ಸೇವೆ ಮಾಡ್ತೇವೆ. ಆಯರ ಅಂದ್ರೆ ಸಾವಿರ, ಅಂದ್ರೆ ಸಹಸ್ರ ಕುಂಭಾಭಿಷೇಕ ಅಂತ. ಆಯರ ಅನ್ನುವಂಥದ್ದು ಸಂಸ್ಕೃತದಲ್ಲಿ, ಹಳೆಗನ್ನಡದಲ್ಲಿ, ಮಲಯಾಳಂನಲ್ಲಿ ಹಾಗೂ ತಮಿಳಲ್ಲಿ ಸಾವಿರ ಅನ್ನುವಂಥ ಪದ ಬರ್ತದೆ. ಹೀಗೆ ಮೂರು ಅಭಿಷೇಕನೂ ಸೇರಿ ಸಾವಿರ ಕೊಡ ಆಗತ್ತೆ. ಅದಕ್ಕೆ ಆಯರ ಕೊಡ ಅಂತ ಹೆಸರು. ಅದು ನಮ್ಮ ಗುಡ್ಡೆಟ್ಟಿನ ಪ್ರಧಾನ ಸೇವೆ ಹಾಗೂ ವಿಶೇಷ ಪೂಜೆ. ಆ ಸೇವೆ ಗುಡ್ಡೆಟ್ಟು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಇರ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನೊಂದಾಗಿ ಜಲಾಧಿವಾಸ, ಯಾವಾಗಲೂ ಕಂಠ ಪ್ರಮಾಣದವರೆಗೆ ನೀರಿನಲ್ಲಿ ಕುಳಿತುಕೊಂಡಿರುವಂತಹ ವಿಗ್ರಹ.
ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ವಿನಾಯಕ ದೇವಸ್ಥಾನದಲ್ಲಿದ್ದೀವಿ. ಈ ದೇವಸ್ಥಾನದ ವಿಶೇಷ ಏನಂದ್ರೆ, ಈ ದೇವಸ್ಥಾನದಲ್ಲಿರುವ ದೇವರಿಗೆ ಸಾವಿರ ಕೊಡಪಾನ ನೀರನ್ನ ಹಾಕಿ ಅದು ಅಭಿಷೇಕ ಮಾಡ್ತಾರೆ, ರುದ್ರಾಭಿಷೇಕ ಮಾಡ್ತಾರೆ. ಹಾಗೂ ಎಷ್ಟೋ ಸಾವಿರ ವರ್ಷಗಳ ಹಳೆಯ ದೇವಸ್ಥಾನ ಇದು. ಸೊ ಅದರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬನ್ನಿ ಸ್ನೇಹಿತರೆ, ಹೋಗೋಣ. ಹಾ, ಮಾಡ್ಬೋದು. ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ವಿಶೇಷ ವಿಡಿಯೋಕ್ಕೆ ಸ್ವಾಗತ. ಇವತ್ತು ನಾವು ಆಯರ್ಕೊಳ ಅಂತ ಪ್ರಸಿದ್ಧವಾಗಿರುವ ಗುಡ್ಡಟ್ಟು ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಈ ಧರ್ಮಕ್ಷೇತ್ರದ ಬಗ್ಗೆ ತಿಳಿಸಕ್ಕೆ ನಮ್ಮ ಜೊತೆ ಸರ್ ಇದ್ದಾರೆ. ಸರ್, ತಮ್ಮ ಹೆಸರು ಹಾಗೂ ಜಾಗದ ಸ್ಥಳ ಪುರಾಣ.
ನಮಸ್ಕಾರ, ನನ್ನ ಹೆಸರು ಗಂಗಾಧರ ಅಡಿಗ ಅಂತ. ನಾನು ಈ ದೇವಸ್ಥಾನದ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಕ್ಷೇತ್ರ ಅನ್ನೋದು ಬಹಳ ಪ್ರಸಿದ್ಧವಾಗಿರುವಂತಹ ಕ್ಷೇತ್ರ. ಇದರಲ್ಲಿ ಮೂರು ತರದಲ್ಲಿ ವಿಶೇಷವಾಗಿರುವಂತಹ ಸನ್ನಿಧಾನ ಇದು. ಒಂದನೇದಾಗಿ ಸ್ವಯಂಭು ಉದ್ಭವ ವಿನಾಯಕ, ಉದ್ಭವದಲ್ಲಿ ಬಹಳ ಸ್ಪಷ್ಟ ಆಕಾರದಲ್ಲಿ ಇರುವಂತಹ ಈ ಗಣೇಶ ಇದು. ಇನ್ನೊಂದಾಗಿ ಜಲಾಧಿವಾಸ, ಯಾವಾಗಲೂ ಕಂಠ ಪ್ರಮಾಣದವರೆಗೆ ನೀರಿನಲ್ಲಿ ಕುಳಿತುಕೊಂಡಿರುವಂತಹ ವಿಗ್ರಹ. ಮೂರನೇದಾಗಿ ಬಲಮುರಿ, ಸೊಂಡಿಲು ಬಲಗಡೆ ತಿರುಗಿದರೆ ಬಲಮುರಿ ಅಂತ ಹೇಳ್ತಾರೆ, ಇದು ಬಲಮುರಿ ಗಣಪತಿ. ಹೀಗೆ ಮೂರು ತರದಲ್ಲಿ ಒಂದು ವಿಶೇಷವಾಗಿರುವಂತಹ ಸನ್ನಿಧಾನ. ಇಲ್ಲಿಯ ಒಂದು ಸ್ಥಳ ಪುರಾಣದ ಪ್ರಕಾರ ತ್ರಿಪುರಾಸುರನ ಸಂಹಾರ ಕಾಲದಲ್ಲಿ ದೇವತೆಗಳು ಎಲ್ಲರೂ ಸೇರ್ಕೊಂಡು ಆ ಅಸುರನ ಮೇಲೆ ಯುದ್ಧಕ್ಕೆ ಹೋಗ್ತಾರೆ. ಶಿವನ ನೇತೃತ್ವದಲ್ಲಿ ಹೋಗುವಂತಹ ಸಮಯ, ಸಾವಿರಾರು ವರ್ಷ ನಡೆಯುವಂತಹ ಯುದ್ಧ. ಆದ್ರೆ ಒಂದು ದಿವಸ ಶಿವ ಯುದ್ಧಕ್ಕೆ ಹೋಗುವಾಗ ಗಣಪತಿಯನ್ನ ಆರಾಧನೆ ಮಾಡದೆ ಯುದ್ಧಕ್ಕೆ ಹೋಗ್ತಾನೆ. ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋಗುವಾಗ ಮೊದಲು ಗಣಪತಿಯನ್ನ ಆರಾಧಿಸಬೇಕು. ಅದು ಆ ಗಣೇಶನಿಗೆ ಇರುವಂತಹ ವಿಶೇಷವಾದಂತಹ ಸವಲತ್ತು. ಆದ್ರೆ ಅವತ್ತಿನ ಯುದ್ಧದಲ್ಲಿ ಶಿವ ಅದನ್ನು ಮರೆತು ಹಾಗೆ ಹೋಗಿದ್ರಿಂದ ಅವನಿಗೆ ಯುದ್ಧದಲ್ಲಿ ಹಿನ್ನಡೆಯಾಗತ್ತೆ. ಶಿವನಿಗೆ ಸೋಲಿಲ್ಲ, ತನಗೆ ಯಾಕೆ ಹೀಗೆ ಸೋಲಾಯಿತು ಅಂತ ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದಾಗ ಗೊತ್ತಾಗತ್ತೆ ಗಣಪತಿಯಿಂದ ವಿಘ್ನ ಬಂತು ಅಂತ. ಗಣಪತಿ ವಿಘ್ನ ಕಾರಕನೂ ಹೌದು, ವಿಘ್ನ ನಿವಾರಕನೂ ಹೌದು.
ಗಣಪತಿಯಿಂದ ವಿಘ್ನ ಬಂದಿದೆ ಅಂತ ತಿಳಿದು ಶಿವ ಬಹಳ ಬೇಗ ಕೋಪಗೊಳ್ತಾನೆ. ಕೋಪಗೊಂಡು ಗಣಪತಿಯ ಮೇಲೆ ಆಗ್ನೇಯಾಸ್ತ್ರ ಪ್ರಯೋಗ ಮಾಡ್ತಾನೆ. ಆದರೆ ಯಾವ ಅಸ್ತ್ರ ಕೂಡ ಗಣಪತಿಗೆ ಏನೂ ಮಾಡೋದಿಲ್ಲ, ಅದು ಶಿವ ಕೊಟ್ಟಂತ ವರ. ಹಾಗೇನೆ ಶಿವ ಬಿಟ್ಟ ಅಸ್ತ್ರ ಕೂಡ ಏನಾದ್ರು ಕೆಲಸ ಮಾಡ್ದೇನೆ ವಾಪಸ್ ಬರುವಾಗಿಲ್ಲ. ಆ ಸಮಯದಲ್ಲಿ ಆ ಅಸ್ತ್ರ ಗಣಪತಿಯನ್ನು ಎತ್ತಿ ಕೊಂಡೊಯ್ದು ಮಧು ಸಾಗರದಲ್ಲಿ ಕೆಡೀತದೆ. ಮಧು ಅಂದ್ರೆ ಜೇನು. ನಮ್ಮ ಹಿಂದೂ ಪುರಾಣದ ಪ್ರಕಾರ ಸಪ್ತ ಸಾಗರದಲ್ಲಿ ಮಧು ಸಾಗರ ಕೂಡ ಒಂದು. ಮಧು ಅಂದ್ರೆ ಗಣಪತಿಗೆ ಬಹಳ ಪ್ರಿಯ ಜೇನುತುಪ್ಪ. ಅದರಲ್ಲಿ ಬಿದ್ದವನು ಯಥೇಚ್ಛವಾಗಿ ಮಧುವನ್ನು ಸೇವಿಸ್ತಾನೆ, ತೃಪ್ತನಾಗ್ತಾನೆ. ನನ್ನನ್ನು ಯಾರು ಇಲ್ಲಿ ಹಾಕಿದ್ದಾರೆ ಅವರಿಗೆ ಜಯವಾಗಲಿ ಅಂತ ಶುಭ ಹಾರೈಸ್ತಾನೆ. ಆಗ ತ್ರಿಪುರಾಸುರನ ಸಂಹಾರ ಆಗತ್ತೆ. ಆದ್ರೆ ಜಾಸ್ತಿ ಸಿಹಿ, ಅದರಲ್ಲೂ ಜೇನು ತುಂಬಾ ಉಷ್ಣ, ಅತಿಯಾಗಿ ಅದನ್ನು ಕುಡಿದಿದ್ರಿಂದ ಹೊಟ್ಟೆಯಲ್ಲಿ ಉರಿಯಿಂದ ಒದ್ದಾಡ್ತಾ ಇರ್ತಾನೆ. ಅದನ್ನು ಶಿವ ನೋಡಿ ಇಲ್ಲೇ ಹತ್ತಿರದಲ್ಲಿ ಒಂದು ನರಸಿಂಹ ತೀರ್ಥ ಅಂತ ನದಿ ಇದೆ, ಆ ನದಿಯ ಪಕ್ಕದಲ್ಲಿ ಬಂಡೆ ಒಳಗೆ ಜಲಾಧಿವಾಸವಾಗಿ ಕುಳಿತುಕೊಂಡಿರುವಂತ ಈ ಒಂದು ಸ್ಥಾನವನ್ನ ಕಲ್ಪಿಸಿದ್ದಾನೆ ಎನ್ನುವ ಪುರಾಣ ಇದೆ. ಯಾರು ಆ ನೀರನ್ನ ತೆಗೆದು ಹೊಸ ಜಲವನ್ನು ಅವನಿಗೆ ಅರ್ಪಣೆ ಮಾಡ್ತಾರೆ, ಶುದ್ಧ ಜಲದಿಂದ ಯಾರು ಅವನ ಹೊಟ್ಟೆಯನ್ನು ತಂಪಾಗಿರಿಸ್ತಾರೆ ಅವರ ಕಾರ್ಯ ಸಿದ್ಧಿ ಅನ್ನುವ ಪುರಾಣ ಇರೋದ್ರಿಂದ ಇಲ್ಲಿ ವಿಶೇಷವಾಗಿ ಆಯರ ಕೊಡ ಅಂತ ಸೇವೆ ಮಾಡ್ತೇವೆ. ಆಯರ ಅಂದ್ರೆ ಸಾವಿರ, ಅಂದ್ರೆ ಸಹಸ್ರ ಕುಂಭಾಭಿಷೇಕ ಅಂತ. ಆಯರ ಅನ್ನುವಂಥದ್ದು ಸಂಸ್ಕೃತದಲ್ಲಿ, ಹಳೆಗನ್ನಡದಲ್ಲಿ, ಮಲಯಾಳಂನಲ್ಲಿ ಹಾಗೂ ತಮಿಳಲ್ಲಿ ಸಾವಿರ ಅನ್ನುವಂಥ ಪದ ಬರ್ತದೆ. ಆ ಸೇವೆಯಲ್ಲಿ ಎರಡು ಬಾರಿ ರುದ್ರಾಭಿಷೇಕ ಆಗತ್ತೆ, ಒಂದು ಬಾರಿ ಪವಮಾನಾಭಿಷೇಕ ಆಗತ್ತೆ. ಹೀಗೆ ಮೂರು ಅಭಿಷೇಕನೂ ಸೇರಿ ಸಾವಿರ ಕೊಡ ಆಗತ್ತೆ. ಅದಕ್ಕೆ ಆಯರ ಕೊಡ ಅಂತ ಹೆಸರು. ಅದು ನಮ್ಮ ಗುಡ್ಡೆಟ್ಟಿನ ಪ್ರಧಾನ ಸೇವೆ ಹಾಗೂ ವಿಶೇಷ ಪೂಜೆ. ಆ ಸೇವೆ ಗುಡ್ಡೆಟ್ಟು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಇರ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿ ಶಿವಶಕ್ತಿ ಕೂಡಿರೋದ್ರಿಂದ, ಇಲ್ಲಿ ಶಿವನ ಅನುಗ್ರಹದಿಂದ ಸ್ಥಾಪನೆಯಾದ ಗಣಪತಿ ಆದ್ರಿಂದ ಗಣಪತಿಗೆ ವಿಶೇಷವಾಗಿ ರುದ್ರಾಭಿಷೇಕ ಮಾಡ್ತೇವೆ. ನೀವು ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದ್ರೂ ಕೂಡ ಗಣಪತಿಗೆ ರುದ್ರಾಭಿಷೇಕ ಇರೋದಿಲ್ಲ, ಅದು ಶಿವಶಕ್ತಿಗೆ ಅಂದ್ರೆ ಶಿವನ ಸನ್ನಿಧಾನದಲ್ಲಿ ಮಾತ್ರ ಇರುವಂತಹ ಸೇವೆ ಅದು. ಆದ್ರೆ ನಮ್ಮಲ್ಲಿ ವಿಶೇಷವಾಗಿ ಒಂದು ಆಯರ ಕೊಡ ಪೂಜೆಯಲ್ಲಿ ಎರಡು ಬಾರಿ ರುದ್ರಾಭಿಷೇಕ ಮಾಡ್ತೇವೆ. ಮೂರನೇದಾಗಿ ಫಲ ಪವಮಾನಾಭಿಷೇಕ. ಹೀಗೆ ಆ ಎರಡು ರುದ್ರಾಭಿಷೇಕ, ಒಂದು ಪವಮಾನಾಭಿಷೇಕ, ಆ ಮೂರು ಅಭಿಷೇಕ ಸೇರಿ ಸಾವಿರ ಕೊಡ ಅಭಿಷೇಕ ಆಗತ್ತೆ. ಅದು ಈ ಗುಡ್ಡೆಟ್ಟಿನ ವಿಶೇಷವಾದಂತಹ ಸೇವೆ.
ಈ ಆಯರ ಕೊಡ ಸೇವೆ ಅನ್ನುವಂಥದ್ದು ಬಹಳ ವರ್ಷ ಬುಕ್ಕಿಂಗ್ ಇರುವಂತಹ ಸೇವೆ. ದಿವಸಕ್ಕೆ ಎರಡು ಬಾರಿ ಈ ಸೇವೆ ನಡೀತದೆ. ಬೆಳಿಗ್ಗೆ ಏಳು ಗಂಟೆ ಪ್ರಾರಂಭವಾಗಿ ಹತ್ತು ಗಂಟೆ ಮುಗೀತದೆ. ತಿರ್ಗಾ ಹತ್ತು ಗಂಟೆಗೆ ಪ್ರಾರಂಭವಾಗಿ ಒಂದು ಗಂಟೆಗೆ ಮುಗೀತದೆ. ಒಂದು ಗಂಟೆಗೆ ಮಹಾನೈವೇದ್ಯ, ಮಹಾಪ್ರಸಾದ, ಪ್ರತಿನಿತ್ಯ ಈ ಸೇವೆ ಇರ್ತದೆ. ಈಗ ನೀವು ಬುಕ್ ಮಾಡಿದರೆ ಎರಡ್ ಸಾವಿರದ ನಲವತ್ತ ಏಳನೇ ಇಸ್ವಿಗೆ ನಿಮಗೆ ಡೇಟ್ ಸಿಗುವಂತಹ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಅಂತ ಒಂದು ವಿಶೇಷವಾದಂತಹ ಸೇವೆ. ಹಾಗೆ ನಮ್ಮ ಈ ದೇವಸ್ಥಾನ ಒಂದು ಬಹಳ ಪ್ರಾಚೀನವಾಗಿರುವಂತಹ ದೇವಸ್ಥಾನ. ಇದಕ್ಕೆ ಸಂಬಂಧಪಟ್ಟಂತ ಯಾವುದೇ ಒಂದು ದಾಖಲೆ ಆಗಲಿ ಅಥವಾ ಒಂದು ಪುರಾವೆ ಆಗಲಿ ನಮಗೆ ಸಿಗಲಿಲ್ಲ. ಆದರೆ ನಮ್ಮದು ದೇವಸ್ಥಾನ ಗರ್ಭಗುಡಿಯನ್ನ ಬಹಳ ಹಳೆಯದಾಗಿತ್ತು ಅಂತ ಅದನ್ನ ನಾವು ಅದನ್ನ ಜೀರ್ಣೋದ್ಧಾರ ಕಾಮಗಾರಿಯನ್ನು ಮಾಡಿದ್ವಿ. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಹಾಗೆ ತೊಂಬತ್ತಾರರಲ್ಲಿ ನಾವು ಅದನ್ನ ರಿನೋವೇಷನ್ ಮಾಡಿದ್ವಿ. ತೊಂಬತ್ತಾರನೇ ಇಸ್ವಿಲಿ ರಿನೋವೇಷನ್ ಮಾಡುವಾಗ ಪುರಾತತ್ವ ಇಲಾಖೆಯಿಂದ ಬಂದು ಹಳೆಯ ಗರ್ಭಗುಡಿ ಕಲ್ಲನ್ನು ನೋಡಿ ಸಾಧಾರಣ ಒಂದು ಸಾವಿರ ವರ್ಷಗಳ ಹಿಂದಿನ ಉಂಟು ಅಂತ ಅವರ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ಶಾಸನ ಆಗಲಿ ಪುರಾಣ ಆಗಲಿ ಸಿಗಲಿಲ್ಲ. ಈ ಸ್ಥಳ ಪುರಾಣ ಅನ್ನುವಂಥದ್ದು ನಮ್ಮ ಪೂರ್ವಜರಿಂದ ಹೇಳ್ಕೊಂಡು ಬಂದಿರುವಂತಹ ಈ ಸ್ಥಳ ಪುರಾಣದ ಬಿಟ್ಟರೆ ಇದಕ್ಕೂ ಕೂಡ ನಮಗೆ ಯಾವುದೇ ರೀತಿಯಾದಂತಹ ಪುರಾವೆಗಳು ಸಿಗಲಿಲ್ಲ. ಈ ಕ್ಷೇತ್ರದ ವಿಶೇಷ ದಿನಗಳು ಅಂದ್ರೆ ಮಂಗಳವಾರ, ಸಂಕಷ್ಟಿ, ಸಂಕ್ರಮಣ ಇಂತಹ ದಿನಗಳು ಬಹಳ ವಿಶೇಷವಾಗಿರುತ್ತೆ. ಹಾಗೆ ನಮ್ಮ ದೇವಸ್ಥಾನದ ಈ ವಾರ್ಷಿಕ ಉತ್ಸವ ಅನ್ನುವಂಥದ್ದು ಮಾಘ ಮಾಸದ ಸಂಕಷ್ಟ ಚೌತಿ ದಿವಸ ನಡೆಯುತ್ತೆ. ಪ್ರತಿ ವರ್ಷ ಮಾಘ ಮಾಸದಲ್ಲಿ ಸಂಕಷ್ಟ ಚೌತಿ ದಿವಸ ಈ ಒಂದು ಉತ್ಸವ ನಡೆಯುತ್ತೆ. ಆ ಸಮಯದಲ್ಲಿ ಇಡೀ ಬಂಡೆಗೆ ನಮ್ಮ ದೇವರ ಉತ್ಸವ ಬರ್ತದೆ. ಹಾಗೆ ಒಂದು ಸಾವಿರದ ನೂರ ಹನ್ನೊಂದು ಕಾಯಿ ಗಣಹೋಮ ಆಗತ್ತೆ, ದುರ್ಗಾ ಹೋಮ ಆಗತ್ತೆ, ಮತ್ತೆ ಆಯರ ಕೊಡ ಸೇವೆ ನಿತ್ಯವೂ ಇರ್ತದೆ. ಅದು ನಮ್ಮ ಈ ಕ್ಷೇತ್ರದಲ್ಲಿ ನಡೆಯುವಂತಹ ವಿಶೇಷ ಪೂಜೆ ಆ ಸಮಯದಲ್ಲಿ. ಅದು ಬಿಟ್ಟರೆ ಬೇರೆ ಸಮಯದಲ್ಲಿ ಸಂಕಷ್ಟಾರ ಚತುರ್ಥಿ ದಿವಸ, ಹಾಗೆ ಸಂಕ್ರಮಣ ದಿವಸ, ಶುದ್ಧ ಚೌತಿ ದಿವಸ, ವರ ಚತುರ್ಥಿ ದಿವಸ, ಇಂತಹ ದಿವಸ ಬಹಳ ವಿಶೇಷವಾಗಿ ನಡೆಯುತ್ತೆ ಸೇವೆಗಳೆಲ್ಲ. ನಮ್ಮ ದೇವಳದಲ್ಲಿ ವಿಶೇಷವಾಗಿ ನಡೆಯುವಂಥದ್ದು ಆಯರ ಕೊಡ ಸೇವೆ. ಅದು ಬಿಟ್ಟರೆ ಬೇರೆ ಸೇವೆಗಳಂದ್ರೆ ಗಣಹೋಮ ಸೇವೆ ನಡೆಯುತ್ತೆ. ಹಾಗೆ ಗಣಪತಿಗೆ ಕಡುಬು ನೈವೇದ್ಯ ಬಹಳ ವಿಶೇಷ, ಇಲ್ಲಿ ಕಡುಬು ಸೇವೆ ನಡೆಯುತ್ತೆ. ಅದನ್ನು ಬಿಟ್ಟರೆ ಅಥರ್ವಶೀರ್ಷ ಹೋಮ ಅಂತ ಆ ಸೇವೆಗಳು ನಡೆಯುತ್ತೆ. ಹಾಗೆ ಪ್ರತಿನಿತ್ಯ ಕೂಡ ಸಾವಿರಾರು ಕೂಡ ಅಭಿಷೇಕ ಆಗಿರೋದ್ರಿಂದ ರುದ್ರಾಭಿಷೇಕ, ಅಥರ್ವಶೀರ್ಷ ಅಭಿಷೇಕ, ಹಾಗೆ ಕುಂಕುಮಾರ್ಚನೆ ಕೂಡ ನಡೆಯುತ್ತೆ. ಅದು ವಿಶೇಷವಾಗಿ ನಡೆಯುತ್ತೆ.